Marusinchana ವಿದ್ಯಾರ್ಥಿಗಳ ಅಭ್ಯಾಸ ಪುಸ್ತಕ ಮಾಲಿಕೆಯಲ್ಲಿ 9ನೇ ತರಗತಿಯ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಇಂದು ಪುನರ್ಮನನ ಹಾಳೆ 20ಕ್ಕೆ ಸಂಬಂಧಪಟ್ಟಂಥ ಪರಿಹಾರಗಳನ್ನು ನಾವು ನೋಡುತ್ತಾ ಹೋಗೋಣ. ನೋಡಿ, ಇಲ್ಲಿ ಪುನರ್ಮನನ ಹಾಳೆ 20. ಪುನರ್ಮನನ ಹಾಳೆ 20ರಲ್ಲಿ ಏನಿದೆ ಅಂತಂದರೆ ಕಲಿಕಾ ಫಲ ಪ್ರಮುಖವಾಗಿ ಘನಗಳ ಮುಖ, ಅಂಚು ಮತ್ತು ಶೃಂಗಗಳು. ಕಲಿಕಾ ಫಲ ಮೂರು ಆಯಾಮದ ಆಕೃತಿಗಳ ಮುಖಗಳ ಸಂಖ್ಯೆ, ಅಂಚುಗಳ ಸಂಖ್ಯೆ ಮತ್ತು ಶೃಂಗಗಳ ಸಂಖ್ಯೆಯನ್ನು ತಿಳಿಯುವುದು. ಸೊ ಚಟುವಟಿಕೆ ಒಂದು ಕೊಟ್ಟಿದ್ದಾನೆ. ಕೆಳಗೆ ಕೊಟ್ಟಿರ್ತಕ್ಕಂಥ ಆಕೃತಿಗಳನ್ನು ಅವುಗಳ ಹೆಸರಿನೊಂದಿಗೆ ಹೊಂದಿಸಿ ಗೆರೆ ಎಳೆಯಿರಿ. ಸೊ ನೋಡ್ಬೋದು, ಕ್ರಮ ಸಂಖ್ಯೆ ಕೊಟ್ಟಿದ್ದಾನೆ ಮತ್ತು ಸಿ ಮತ್ತು ಡಿ ಅಂತಕ್ಕಂಥ ಕಾಲಮ್ನಲ್ಲಿ ಮೊದಲಿಗೆ ಇಲ್ಲಿ ಹೆಸರುಗಳನ್ನು ಕೊಟ್ಟಿದ್ದಾನೆ. ಸಿನಲ್ಲಿ ಪಿರಾಮಿಡ್, ಚೌಕಘನ, ಸಿಲಿಂಡರ್, ಗೋಳ, ಶಂಕು, ಆಯತಘನ. ನಂತರದಲ್ಲಿ ಪಕ್ಕದಲ್ಲಿ ಆಕೃತಿಗಳ ಒಂದು ಚಿತ್ರವನ್ನು ಕೊಟ್ಟಿದ್ದಾನೆ. ಆ ಆಕೃತಿಗಳ ಚಿತ್ರಗಳು ಏನು ಅನ್ನೋದು ಮೊದಲು ನಾವು ನೋಡ್ತಾ ಹೋಗೋಣ. ಮೊದಲನೇ ಚಿತ್ರ ಏನಾಗಿದೆ, ಏನು ಕಾಣಿಸ್ತಾ ಇದೆ ನಮಗೆ ಅಂತಂದ್ರೆ ಇದು ಗೋಳವಾಗಿದೆ. ಇಲ್ಲಿ ಬರೆಯಲಾಗಿದೆ ಗೋಳ ಎನ್ನುವುದು. ಎರಡನೇದು ತಮಗೆ ಗೊತ್ತಿರಬೇಕು, ಇದು ಸಿಲಿಂಡರ್ ಆಗಿದೆ. ನಂತರದಲ್ಲಿ ಬರ್ತಕ್ಕಂಥದ್ದು ಪಿರಾಮಿಡ್ ಆಗಿದೆ. ನಂತರದಲ್ಲಿ ಆಯತಘನವಾಗಿದೆ. ಇದು ಚೌಕಘನವಾಗಿದೆ. ಇದು ಶಂಕುವಾಗಿದೆ. ಯಾವಾಗ ತಮಗೆ ಚಿತ್ರಗಳು ಹೆಸರು ಗೊತ್ತಿದೆಯಾದರೆ ಹೊಂದಿಸಿ ಬರೆಯಬಹುದಾಗಿದೆ. ಹಾಗಾಗಿ ನಾವು ಇಲ್ಲಿ ಏನು ಮಾಡಿದ್ವಿ, ಹೊಂದಿಸಿ ಬರೆದಿದ್ದೇವೆ, ತಾವು ಕೂಡ ನೋಡಬಹುದು. ಸೊ ಏನಾಗಿದೆ, ಪಿರಾಮಿಡ್ಗೆ ಪಿರಾಮಿಡ್ ಅಂತಕ್ಕಂಥದ್ದನ್ನು ನಾವು ಮೂರನೇ ಆಕೃತಿಯೊಂದಿಗೆ ಹೋಲಿಸಲಾಗಿದೆ. ಮತ್ತು ಚೌಕಘನವನ್ನು ನಾವು ಐದನೇ ಆಕೃತಿಯೊಂದಿಗೆ, ಗೋಳವನ್ನು ಮೊದಲನೇ ಆಕೃತಿಯೊಂದಿಗೆ, ಶಂಕುವನ್ನು ನಾವೇನು ಮಾಡಿದ್ವಿ ಮೂರನೇ ಆಕೃತಿಗೆ, ಮತ್ತು ಆಯತಘನವನ್ನು ನಾವೇನು ಮಾಡಿದ್ವಿ ಎಷ್ಟನೇ ಆಕೃತಿ, ನಾಲ್ಕನೇ ಆಕೃತಿಗೆ. ಈ ರೀತಿಯಲ್ಲಿ ನಾವು ಇಲ್ಲಿ ಹೊಂದಿಸಿ ಬರೆಯಲಾಗಿದೆ. ತಾವುಗಳು ಕೂಡ ಹೊಂದಿಸಿ ಬರೆಯಬಹುದಾಗಿದೆ. ನಂತರದಲ್ಲಿ ಮಾದರಿಯಂತೆ ಆಲೋಚಿಸಿ ಬರೆಯಿರಿ. ನಮಗೆ ಗೊತ್ತು, ಮೂರು ಆಯಾಮದ ಆಕೃತಿಗಳು ಅಂತಂದರೆ ಘನಾಕೃತಿಗಳು. ಘನಾಕೃತಿಯಲ್ಲಿ ಉದ್ದ, ಅಗಲ, ಎತ್ತರಗಳು ನಮಗೆ ಇರುತ್ತವೆ ಅಂತಕ್ಕಂಥದ್ದು ಗೊತ್ತಿದೆ. ಸೊ ಇಲ್ಲಿ ಒಂದು ಚಿತ್ರ ಕೊಟ್ಟಿದ್ದಾರೆ, 3D ಆಕೃತಿ ಇದೆ. ಏನಿದೆ ಅಂದರೆ ಆಯತ ಘನ. ಘನ ಅಂತಂದಾಗ ನಮಗೆ ಇಲ್ಲಿ 6 ಮುಖಗಳು ಹೊಂದಿರುತ್ತವೆ. ಸೊ ಆಯತ ಘನಕ್ಕೆ ಉದಾಹರಣೆಯನ್ನು ತೆಗೆದುಕೊಂಡಿದ್ದೆ ಆದರೆ ತಮ್ಮ ವರ್ಗಕೋಣೆಯಲ್ಲಿರ್ತಕ್ಕಂಥ ಡಸ್ಟರ್ ಆಗಿರ್ಬೋದು, ಇಲ್ಲವೇ ತಮ್ಮ ಮನೆಯಲ್ಲಿ ಉಪಯೋಗಿಸ್ತಕ್ಕಂಥ ಬೆಂಕಿ ಪೊಟ್ಟಣ ಆಗಿರ್ಬೋದು. ಅದನ್ನು ನೋಡಿಕೊಂಡು ತಾವು ಮುಖಗಳು ಎಷ್ಟಿದಾವೆ ಅಂತಂದಾಗ ನಮಗೆ ಮುಖಗಳು 6 ಇರ್ತವೆ. ಮೇಲೆ, ಕೆಳಗೆ ಮತ್ತು ಅಕ್ಕ ಪಕ್ಕದಲ್ಲಿ, ಹಿಂದೆ ಮುಂದೆ ಅಂತಕ್ಕಂಥದ್ದು ಸೇರಿದರೆ 6 ಆಗ್ತವೆ. ಶೃಂಗಗಳು ಅಂತಕ್ಕಂಥದ್ದು ಮುಖಗಳಲ್ಲಿ ನೋಡಿ, ಈ ಆಕೃತಿಯಲ್ಲಿ ನೋಡಿದಾಗ ತಮಗೆ ಶೃಂಗಗಳು ಮೇಲ್ಭಾಗದಲ್ಲಿ 4, ಕೆಳಭಾಗದಲ್ಲಿ 4 ಅಂತಕ್ಕಂಥ ಒಟ್ಟು ಶೃಂಗಗಳು. ಆ ಶೃಂಗಗಳಿಗೆ ಎಳೆದಿರ್ತಕ್ಕಂಥ ರೇಖೆಗಳಿಗೆ ನಾವು ಅಂಚುಗಳು ಅಂತ ಹೇಳ್ತೀವಿ. ಈ ಒಟ್ಟು 8 ಶೃಂಗಗಳಿದ್ದಾವೆ ಅಂತಂದಾಗ ಅಲ್ಲಿ ನಮಗೆ ಎಳೆದಿರ್ತಕ್ಕಂಥ ಒಂದು ಅಂಚುಗಳು ಎಷ್ಟಾಗ್ತವೆ, 12 ಅಂತಕ್ಕಂಥ. ಎಫ್ ಅಂದರೆ ಫೇಸು, ವಿ ಅಂದರೆ ವರ್ಟೆಸಸ್ಸು, ಇ ಅಂದರೆ ಎಡ್ಜ್ ಅಂತಕ್ಕಂಥದ್ದನ್ನು ತೆಗೆದುಕೊಂಡು ಇಲ್ಲಿ ಬರೆದಾನೆ. ಹಾಗೆ ತಾವು ಕೆಳಗಿನ ಆಕೃತಿಯನ್ನು ನೋಡಿಕೊಂಡು ಉತ್ತರವನ್ನು ಬರಿಬೇಕಾಗತ್ತೆ. ಸೊ ನೋಡಿ, ಇಲ್ಲಿ ಏನಿದೆ, ಇದು ಎರಡನೇ ಆಕೃತಿ ಏನಾಗಿದೆ ಅಂದರೆ ನಮಗೆ 5 1 2 3 4 5. ಸೊ ಮೇಲ್ಭಾಗದಲ್ಲಿ 5 ಮುಖ, ಕೆಳಭಾಗದಲ್ಲಿ 5 ಮುಖ ಅಂದರೆ ಪಂಚಭುಜ ಪಾದ ಪಟ್ಟಕ ಅಂತ ಹೇಳ್ತೀವಿ. ಪಟ್ಟಕ ಅಂದ್ರೆ ಏನು, ಗೋಪುರ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ಸ್ವಲ್ಪ ಗಮನ ವಹಿಸ್ಕೊಳ್ಳಿ. ಪಟ್ಟಕ ಅಂದ್ರೆ ಕೆಳಭಾಗ ಏನಿರ್ತೋ ಅದೇ ಭಾಗ ಮೇಲ್ಭಾಗದಲ್ಲಿ ಇರ್ತದೆ. ಕೆಳಗಡೆ ವರ್ಗ ಇದ್ರೆ ಮೇಲ್ಭಾಗದಲ್ಲಿ ಕೂಡ ವರ್ಗ, ಕೆಳಗೆ ತ್ರಿಭುಜ ಇದ್ರೆ ಮೇಲ್ಭಾಗದಲ್ಲಿ ತ್ರಿಭುಜ. ಆದರೆ ಗೋಪುರ ಅಂದ್ರೆ ಆ ಪಾದದಲ್ಲಿ ಯಾವ ಆಕೃತಿ ಅದರಿಂದ ಶೃಂಗಗಳಿಂದ ನೇರವಾಗಿ ನಾವು ಮೇಲ್ಭಾಗದಲ್ಲಿ ಏನಾಗ್ತೀವಿ, ನಾವು ಸೇರಿಸಿರುತ್ತೇವೆ, ಗೋಪುರ ಆಕೃತಿಯಲ್ಲಿ ಸೇರಿಸ್ತೀವಿ. ಹಾಗಾಗಿ ಅದಕ್ಕೆ ನಮಗೆ ಗೋಪುರ ಅಂತ ಹೇಳ್ತೀವಿ. ಇಲ್ಲಿ ಕೆಳಗಡೆ ಇರ್ತಕ್ಕಂಥದ್ದು ಗೋಪುರ. ಪಾದ ಒಂದಿದೆ, ಅಲ್ಲಿಯ ಶೃಂಗಗಳಿಂದ ನಾವು ಅಂಚುಗಳನ್ನು ಮೇಲ್ಭಾಗದಲ್ಲಿ ಸೇರಿಸಿದ್ವಿ, ಹಾಗಾಗಿ ಇದು ಗೋಪುರವಾಗುತ್ತದೆ. ಇದು ಏನಾಗುತ್ತೆ ಅಂದರೆ ಪಟ್ಟಕವಾಗುತ್ತದೆ. ಸೊ ನೋಡಬಹುದು ಈ ಪಟ್ಟಕದಲ್ಲಿ ಎಷ್ಟು ಬಾಹುಗಳಿದಾವೆ, ಎಷ್ಟು ಅಂಚುಗಳಿದಾವೆ, ಎಷ್ಟು ಮುಖಗಳಿದಾವೆ ನೋಡಿ. ಪಂಚಭುಜ ಅರ್ಥವನ್ನೇ ಸೂಚಿತ 5 ಮುಖಗಳಿದಾವೆ. ಸುತ್ತಲೂ 5 ಮುಖ, ಮೇಲ್ಭಾಗದಲ್ಲಿ ಒಂದು, ಕೆಳಭಾಗದಲ್ಲಿ ಒಂದು, ಅಂದರೆ ಒಟ್ಟು 7 ಮುಖಗಳು ಆಗಿರುತ್ತವೆ. ಇದು ಮುಖಗಳ ಸಂಖ್ಯೆ. ನಂತರದಲ್ಲಿ ಶೃಂಗಗಳು ಮೇಲ್ಭಾಗದಲ್ಲಿ ಚಿತ್ರವನ್ನು ನೋಡಿದಾಗ ತಮಗೆ ಕಾಣಿಸ್ತದೆ. 1 2 ಈ ರೀತಿ ನೋಡಿ, 1 2 3 4 5 ಅಂದ್ರೆ ಇದೇ ರೀತಿಯಲ್ಲಿ ಕೆಳಗಡೆ ಕೂಡ 5 ಇರ್ತವೆ. ಹಾಗಾಗಿ 10 ಶೃಂಗಗಳು. 10 ಶೃಂಗಗಳಿಂದ ನಾವು ರೇಖೆಯನ್ನು ಎಳೆದಿದ್ದೆ ಆದರೆ ಸುತ್ತಲೂ 10, ಅದು ಮೇಲ್ಭಾಗದಲ್ಲಿ ನೋಡಿ 10, ಮೇಲ್ಭಾಗದಲ್ಲಿ 5, ಕೆಳಭಾಗದಲ್ಲಿ 5 ಮತ್ತು ಆ ಶೃಂಗಗಳಿಂದ ಸೇರಿಸಿರ್ತಕ್ಕಂಥದ್ದು 5, ಅಂದರೆ ಒಟ್ಟು 15 ಅಂತಕ್ಕಂಥದ್ದು ಅಂಚುಗಳು ಆದವು. ನಂತರದಲ್ಲಿ ಈ ಚಿತ್ರ ಮೂರನೇ ಚಿತ್ರವನ್ನು ನೋಡಿ ಏನು ಕಾಣಿಸ್ತದೆ? ಕೆಳಭಾಗದಲ್ಲಿ ವರ್ಗ, ಕೆಳಭಾಗದಲ್ಲಿ ಏನಿದೆ? ವರ್ಗವಿದೆ. ವರ್ಗ ಅಂತಂದಾಗ ವರ್ಗ ಪಾದ ಗೋಪುರ. ಸೊ ಪಾದ ವರ್ಗಾಕೃತಿಯಲ್ಲಿದ್ದು ಅವುಗಳ ಶೃಂಗಗಳಿಂದ ನಾವು ಏನ್ ಮಾಡಿದ್ವಿ, ಮೇಲ್ಭಾಗದಲ್ಲಿ ಗೋಪುರ ಆಕೃತಿಯಲ್ಲಿ ನಿರ್ಮಿಸಿದ್ವಿ. ಹಾಗಾಗಿ ಇದು ಗೋಪುರವಾಗುತ್ತದೆ. ಇಲ್ಲಿ ಶೃಂಗಗಳು ಎಷ್ಟಿದ್ದಾವೆ ಅಂತಂದ್ರೆ ಗೋಪುರದಲ್ಲಿ ಯಾವ ಆಕೃತಿ ಇರ್ತದೋ ಅದಕ್ಕಿಂತ ಒಂದು ಶೃಂಗ ಹೆಚ್ಚಿರುತ್ತದೆ. ಹಾಗಾಗಿ ವರ್ಗಪಾದದಲ್ಲಿ 4 ಇದ್ದಾವೆ, ಪ್ಲಸ್ 1 ಅಂದ್ರೆ 5 ಶೃಂಗಗಳು. ನಂತರ ಒಂದು ಮುಖಗಳು ಎಷ್ಟಿದ್ದಾವೆ ಅಂತಂದ್ರೆ ಮುಖಗಳು ಅಂದಾಗ ಸುತ್ತಲೂ 4 ಆಗಿರ್ತವೆ, ಕೆಳಭಾಗದಲ್ಲಿ 1 ಅಂದ್ರೆ 5. ಮತ್ತು ಅಂಚುಗಳು ಅಂತಂದಾಗ ನೋಡಿ ಇಲ್ಲೇ ಚಿತ್ರದಲ್ಲಿ ನೋಡಿದಾಗ ಗೊತ್ತಾಗುತ್ತೆ, ಕೆಳಗಡೆ 4 ಇದ್ದಾವೆ, ಅದೇ 4 ಶೃಂಗಗಳನ್ನು ನಾವು ಸೇರಿಸಿ ಎಳೆದಿರ್ತಕ್ಕಂಥ ಅಂಚುಗಳು ಇದ್ದಾವೆ, ಒಟ್ಟು 8 ಅನ್ನೋದು. ಹಾಗೆ ವರ್ಗಪಾದ ಪಟ್ಟಕ, ವರ್ಗಪಾದ ಪಟ್ಟಕದಲ್ಲಿ ಮುಖಗಳ ಸಂಖ್ಯೆ 6, ನಂತರ ಶೃಂಗಗಳು 8, ಮತ್ತು ಅಂಚುಗಳು ಎಷ್ಟಾಗವೆ 12 ಅಂತ. ಉದಾಹರಣೆಗೆ ತೆಗೆದುಕೊಳ್ಬೇಕಾದ್ರೆ ತಾವು ಆಟವನ್ನು ಆಡ್ತಿರಲ್ಲ, ಲೂಡೋ ಆಡ್ತಿರಲ್ಲ, ಅಂಥ ಸಂದರ್ಭದಲ್ಲಿ ಇರ್ತಕ್ಕಂಥ ಡೈಸ್ ಆಗಿದೆ ಅಂತ ನೋಡಿ ತಾವುಗಳು ಇವುಗಳ ಅಳತೆಗಳನ್ನು ಬರೀಬೋದು. ಹಾಗೆ ತ್ರಿಭುಜ ಪಾದ ಪಟ್ಟಕದಲ್ಲಿ 5 ಏನಾಗಿದ್ದಾವೆ, ಮುಖಗಳಿದ್ದಾವೆ. ಸಾರಿ, 5 ಏನಾಗಿದ್ದಾವೆ? ಫೇಸ್ ಇದೆ, ಕರೆಕ್ಟ್. ಮುಖಗಳು 5 ಇದ್ದಾವೆ. ನಂತರದಲ್ಲಿ ಶೃಂಗಗಳು, ಚಿತ್ರವನ್ನು ನೋಡಿದರೆ ಗೊತ್ತಾಗುತ್ತೆ ನಮಗೆ. ಶೃಂಗಗಳು 6 ಮತ್ತು ಅಂಚುಗಳ ಸಂಖ್ಯೆ 9. ಹಾಗೆ ತ್ರಿಕೋನ ಪಾದ ಗೋಪುರದಲ್ಲಿ ಕೂಡ 4 4 6 ಆಗಿದ್ದಾವೆ. ಸೊ ಮಕ್ಕಳೇ, ಮೇಲೆ ಕೊಟ್ಟಿರ್ತಕ್ಕಂಥ ಆಕೃತಿಯಲ್ಲಿನ ಒಂದು ಮುಖಗಳ ಸಂಖ್ಯೆ, ಶೃಂಗಬಿಂದುಗಳ ಸಂಖ್ಯೆ ಹಾಗೂ ಅಂಚುಗಳ ಸಂಖ್ಯೆಗಳಿಗೆ ಸಂಬಂಧವಿದೆ ಅಂತಂದಾಗ ಹೌದು, ಇದು ಒಂದು ಸಂಬಂಧವಿದೆ ಅಂತ ಹೇಳ್ತೀವಿ. ಏಕೆಂದರೆ ಇದಕ್ಕೆ ಒಂದು ಐಲರ್ನ ಸೂತ್ರ ಅಂತ ನಾವು ಹೇಳ್ತೀವಿ. ಏನು ಹೇಳ್ತೀವಿ ಅಂತಂದರೆ ಯಾವಾಗಲೂ ಘನಾಕೃತಿಗಳಿಗೆ ಸಂಬಂಧಪಟ್ಟ ಇವು ಐಲರ್ನ ಸೂತ್ರ ಅಂತ ಹೇಳ್ತೀವಿ. ಏನಂತ ಹೇಳ್ತೀವಿ ಅಂದರೆ F plus V is equal to F plus V is equal to E plus 2 ಅಂತ ಹೇಳ್ತೀವಿ. ಒಂದು ಫಾರ್ಮುಲಾ ಇದೆ ಇದು. ಎಫ್ ಅಂತಂದರೆ ಫೇಸ್, ಹೌದು ನೋಡಿ ಉತ್ತರ ಇಲ್ಲಿ ಬರಲೇ ಆಗಿದೆ. ಹೌದು, ಏನಾಗಿದೆ? F plus V is equal to E plus 2 ಅಂದರೆ ಯಾವಾಗಲೂ ಘನಾಕೃತಿಯಲ್ಲಿ face plus vertices is equal to edge plus 2. ಈ ಎಡ್ಜ್ಗಳ ಸಂಖ್ಯೆ ಏನಾಗಿರ್ತಂದರೆ ಫೇಸ್ ಮತ್ತು ವರ್ಟೈಸಸ್ನ ಸಂಖ್ಯೆಗಂತ ಅಲ್ಲದೆ ಎಡ್ಜ್ನಿಂದ 2 ಹೆಚ್ಚಾಗಿರುತ್ತೆ. F plus V is equal to E plus 2 ಅಂತಕ್ಕಂಥ ಮೇಲಿನ ಎಲ್ಲ ಸಮಸ್ಯೆಗಳಿಗೆ ತಾವುಗಳು ನೋಡಬಹುದು. ಇಲ್ಲಿ ಏನು 6 ಪ್ಲಸ್ 8 14 ಅಂದರೆ 12 ಪ್ಲಸ್ 2, 7 ಪ್ಲಸ್ 17, 7 ಪ್ಲಸ್ 10 17, 15 ಪ್ಲಸ್ 2 17, 5 5 10, 8 ಪ್ಲಸ್ 2 10, 6 ಪ್ಲಸ್ 8 14, 12 ಪ್ಲಸ್ 2 14, 5 6 11, 9 2 11, 4 4 8, 6 2 8. ಅಂದರೆ ಇವುಗಳಿಂದ ಏನು ಗೊತ್ತಾಯಿತು ಅಂದರೆ F plus V is equal to E plus 2 ಅಂತಕ್ಕಂಥದ್ದು. ಹಾಗಾಗಿ ವಿದ್ಯಾರ್ಥಿಗಳೇ, ಮುಂದಿನ ಒಂದು ವಿಡಿಯೋದಲ್ಲಿ ಮುಂದಿನ ಪುನರ್ಮನನ ಹಾಳೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.